వాడు మణిగాడు ఎటుపోయినా ఏ మణియా
ಮಣಿ,
దానికి ఫోన్ చేస్తాను.
ಈ ಪತ್ರಿಕಾಗೋಷ್ಠಿಗೆ ಆಗಮಿಸುವ ಎಲ್ಲ ಪತ್ರಕರ್ತರಿಗೂ ಪುರಸಭಾ ಸದಸ್ಯರಿಗೂ ನಾನು ಸ್ವಾಗತ ಬಯಸ್ತಾ ಈ ದಿನ ಏನು ಪತ್ರಿಕಾ ಸಮಾವೇಶವನ್ನು ನಾನು ಮೊದಲು ಮಾಡ್ತೀನಿ. ಕಳೆದ ನಿನ್ನೆಯಿಂದ ನಮ್ಮ ಪುರಸಭಾ ಆವರಣದಲ್ಲಿ ಜೆ ಡಿ ಎಸ್ ಪಕ್ಷದವರು ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಸ್ಪಷ್ಟನೆ ಕೊಡಲು ನಾನು ಬಯಸ್ತೇನೆ. ಮೊನ್ನೆ ಪಕ್ಷದ ಕಚೇರಿಯಲ್ಲಿ ನಾನು ಕೆಲವು ಸ್ಪಷ್ಟನೆ ನೀಡಿದ್ದೆ. ಅದಕ್ಕೆ ಪೂರಕವಾಗಿ ಇಂದು ದಾಖಲೆ ಸಹ ನಾನು ಬಿಡುಗಡೆ ಮಾಡ್ತಾಯಿದ್ದೇನೆ. ಎಂಟು ಒಂಬತ್ತು ಎರಡು ಸಾವಿರದ ಒಂದು ಹತ್ತು ಎಕರೆ ಐದು ಗುಂಟೆನ ಎ ಕೃಷ್ಣಪ್ಪ ಅನ್ನೋರ ಹತ್ರ ಅಂದಿನ ಆಶ್ರಯ ಸಮಿತಿಯಲ್ಲಿ ಅಂದಿನ ಶಾಸಕರಾದ ವೆಂಕಟರಮಣಪ್ಪನವರ ನೇತೃತ್ವದಲ್ಲಿ ಪುರಸಭಾಧ್ಯಕ್ಷರಾಗಿ ಪೆದ್ದೀರಪ್ಪನವರಿದ್ದರು. ಇವರೆಲ್ಲ ಸಭೆ ಸೇರಿ ಬಡವರಿಗೆ ನಿವೇ ಮನೆಗಳನ್ನ ಕೊಡಬೇಕು, ನಿವೇಶನ ಸಹಿತ ಮನೆಗಳು ಕೊಡಬೇಕು ಅನ್ನೋ ಉದ್ದೇಶದಿಂದ ಸಭೆ ಸೇರಿ ಹತ್ತು ಎಕರೆ ಎರಡು ಗುಂಟೆನ ಹತ್ತು ಲಕ್ಷಕ್ಕೆ ಮಾತಾಡಿ ಅಂದು ಒಂದು ಲೇಔಟ್ ಮಾಡಬೇಕಂತೇಳಿ, ಒಳ್ಳೆ ಚೆನ್ನಾಗಿರಬೇಕು, ಎಲ್ಲ ಬಡವರಿಗೆ ಇದು ಮಾಡಬೇಕು ಅಂಥೇಳಿ ಇಪ್ಪತ್ತಾರು ಏಳು ಎರಡು ಸಾವಿರದ ಮೂರರಲ್ಲಿ ಒಂದು ಫೈನಲ್ ಲೀಸ್ಟ್ ಮಾಡಿದ್ದಾರೆ. ಯಾರ್ಯಾರು ಫಲಾನುಭವಿಗಳು ಯಾರು ಏನು ಹೆಂಗೆ ಅಂಥೇಳಿ ಆ ಸಮಯದಲ್ಲಿ ಲೀಸ್ಟ್ ಮಾಡಿ ಎರಡು ಒಂದು ಎರಡು ಸಾವಿರದ ನಾಲ್ಕರಲ್ಲಿ ಇನ್ನೂರು ಮನೇನ ನಿರ್ಮಿತ ಕೇಂದ್ರದವ್ರು ಕೊಟ್ಟು ಕನ್ಸ್ಟ್ರಕ್ಟ್ ಮಾಡೋದಕ್ಕೆ, ನೂರ ತೊಂಬತ್ತು ಮನೇನ ಲ್ಯಾಂಡ್ ಆ್ಯಂಡ್ ಆರ್ಮಿ ಅವರು ಕೊಟ್ಟು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿಸಿದ್ದಾರೆ. ಒಂಬತ್ತು ಒಂದು ಎರಡು ಸಾವಿರದ ನಾಲ್ಕರಲ್ಲಿ ಏನು ಫೈನಲ್ ಲಿಸ್ಟ್ ಆಗಿತ್ತೋ ಇಪ್ಪತ್ತಾರು ಏಳು ಎರಡು ಸಾವಿರದ ಮೂರರಲ್ಲಿ ಅದನ್ನು ಹಕ್ಕುಪತ್ರ ಸಮೇತ ಕೊಟ್ಟಿದ್ದಾರೆ. ನೋಡಿ, ಹಕ್ಕುಪತ್ರ ಕೂಡ ಅಂದಿನ ಏನು ತಹಶೀಲ್ದಾರ್ ಅವರು
డేటు
ಬಸವರಾಜ್ ಅಂತ ಅವರು ಒಂಬತ್ತು ಒಂದು ಎರಡು ಸಾವಿರದ ನಾಲ್ಕರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಅವತ್ತು ಸುಮ್ಮನೆ.
ಆಗ ಶಾಸಕರು ವೆಂಕಟರಮಣಪ್ಪನವರೇ.
ಒಂದು ನಿಮಿಷ ಹಂಗೆ ಇರಿ.
ಫೋಟೋ.
ಸೊ ಅವರಿಗೆ ಎರಡು ಒಂದು ಎರಡು ಸಾವಿರದ ನಾಲ್ಕರಲ್ಲಿ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ. ಸೊ ಕನ್ಸ್ಟ್ರಕ್ಟ್ ಸ್ಟಾರ್ಟ್ ಮಾಡಿದ್ರು. ಏನು ಅಮೌಂಟ್ ಭಾಳ ಕಡಿಮೆ ಆಗಿದೆ, ಕಟ್ಟೋದಕ್ಕೆ ಕಷ್ಟ ಅಂದಾಗ ಈಗ ಫುಡ್ ಫಾರ್ ವರ್ಕ್ ಅಂತ ಇತ್ತು ಡಿ ಸಿ ಅವ್ರ ಹತ್ರ. ಆಗ ವೆಂಕಟರಮಣಪ್ಪ ಅವರೇ ಡಿ ಸಿ ಅವ್ರಿಗೆ ಇದು ಮಾಡಿ ಆ ಕೆಲಸಕ್ಕೆ ಏನು ಫೌಂಡೇಶನ್ ಭಾಳ ಕಡಿಮೆ ಇದೆ, ಪ್ಲ್ಯಾನಲ್ಲಿ ಫೌಂಡೇಶನ್ ಇಲ್ಲ, ಇಲ್ಲಿ ಇಳೀತಾ ಇದೆ ಅಂದಿದ್ದಕ್ಕೆ ಆ ಫೌಂಡೇಶನ್ಗೆ ಏನಾಗುತ್ತೋ ಅಷ್ಟನ್ನು ಫುಡ್ ಫಾರ್ ವರ್ಕಲ್ಲಿ ಕೊಡಿಸಿದ್ದಾರೆ. ಮತ್ತು ನಂತರ ನಾವು ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಆಗಿದೆ ಅಂತ ಇದಾಗಿದ್ದಕ್ಕೆ ಐದು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ ಇವನ್ನೆಲ್ಲ ಮಾರ್ಟ್ಗೇಜ್ ಮಾಡಿಸಿ ಸಬ್ರಿಜಿಸ್ಟ್ರ್ ಹತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಡಿಸಿದ್ದಾರೆ. ಫಲಾನುಭವಿ ಹೆಸರಲ್ಲಿ ಕೊಟ್ಟು ಅದು ಕಾಂಟ್ರಾಕ್ಟ್ರಿಗೆ ಡೈರೆಕ್ಟಾಗಿ ಹೋಗಿದೆ. ಈ ಲೋನನ್ನು ಎರಡು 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 ಸಾವಿರದ ಹದಿನೆಂಟರಲ್ಲಿ ಮನ್ನಾ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ ಅಸಲು ಬಡ್ಡಿ ಐವತ್ತ್ಮೂರು ಸಾವಿರ ಆಗಿತ್ತು, ಅದನ್ನು ಕಂಪ್ ಸಂಪೂರ್ಣವಾಗಿ ಮನ್ನಾ ಮಾಡಿಸಿದ್ದಾರೆ. ಮತ್ತು ನಾವು ಏನು ಈ ಮಧ್ಯದಲ್ಲಿ ಮೂರು ಆರು ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ಅದನ್ನು ಇನಾಗ್ರೇಟ್ ಮಾಡಿದ್ದಾರೆ. ಆಗ ಕೆಲಸಗಳೇನು ನಡೀತಾ ಇದ್ವೋ ಇನ್ನೂ ಭಾಳ ಕೆಲಸ ಇತ್ತು. ಕೆಲಸ ಆದಮೇಲೆ ವಿದ್ಯುತ್ ಶಕ್ತಿ ಇದೆಲ್ಲ ಆಗಬೇಕಾಗಿತ್ತು, ರೋಡ್ಗಳಾಗಬೇಕಾಗಿತ್ತು, ಡ್ರೈನ್ ಆಗಬೇಕಾಗಿತ್ತು. ತರಾತುರಿಯಲ್ಲಿ ಅದನ್ನು ಮಾಡಿದ್ದಾರೆ. ಈ ಏನು ಐದು ಎಂಟು ಸರಿ ಮೂರು ಆರು ಎರಡು ಸಾವಿರದ ಏಳರಲ್ಲಿ ಇನಾಗ್ರೇಷನ್ ಮಾಡಿದ್ರು. ಅದಕ್ಕೆ ಒಂದು ದಿವಸ ಮೊದಲು ಆಶ್ರಯ ಸಮಿತಿಯಲ್ಲಿ ತಿಮ್ಮರಾಯಪ್ಪನವರೇ ಅಧ್ಯಕ್ಷರಾಗಿದ್ದರು, ಆಡಳಿತ ಅಧಿಕಾರಿ ಇದ್ದರು. ಆಡಳಿತ ಅಧಿಕಾರಿಗಳು ಅವರು ಸೇರಿ ಕುಮಾರಸ್ವಾಮಿ ಬಡಾವಣೆ ಇಡಬೇಕು ಅಂತೇಳಿ ಹೆಸರನ್ನ ರೆಸೊಲ್ಯೂಷನ್ ಮಾಡಿದರು. ಆಮೇಲೆ ತದನಂತರ ಏನು ಚುನಾಯಿತ ಮಂಡಳಿ ಬಂತು ಪುರಸಭೆಗೆ, ಅವರು ಎರಡು ಆರು ಎರಡು ಸಾವಿರದ ಏಳರಲ್ಲಿ ಅವರು ಆಡಳಿತಾಧಿಕಾರಿ ಹೆಸರು ಮಾಡಿದ್ದು. ಆಮೇಲೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಒಂಬತ್ತರಲ್ಲಿ ಏನು ಈ ವಿಷಯ ನಂಬರ್ ಐದರಲ್ಲಿ ಈ ಇದನ್ನು ಅಲ್ಲಿನ ಜನರೇ ವೆಂಕಟರಮಣಪ್ಪನವರೇ ನಮಗೆ ಮೊದಲಿಂದ ಇದು ಮಾಡಿದ್ದು, ಅವರೇ ಹೆಸರು ಇರಬೇಕು ಈ ಬಡಾವಣೆಗೆ ಅಂಥೇಳಿ ಒಂದು ಸಬ್ಜೆಕ್ಟ್ನ ಮೀಟಿಂಗಿಗೆ ತಂದಿದ್ದರು. ಅದನ್ನು ಸಂಪೂರ್ಣವಾಗಿ ಅಂದಿನ ಜೆ ಡಿ ಎಸ್ ಅಧ್ಯಕ್ಷರೇ ಇದ್ದಿದ್ದು ವೀಣಾ ಅಂಜನ್ ಕುಮಾರ್ ಅವರು. ಇದಕ್ಕೆ ನೋಡಿ, ನಾನು ಗೆಜೆಟ್ ಪತ್ರನ ತೋರಿಸ್ತೀನಿ, ಯಾರ್ಯಾರು ಯಾವ ಪಕ್ಷದಲ್ಲಿದ್ದರು, ಯಾವ ಪಕ್ಷದಲ್ಲಿ ಚುನಾಯಿತರಾಗಿದ್ದಾರೆ ಅನ್ನೋದನ್ನು ನಿಮಗಿದು ತೋರಿಸ್ತೀನಿ. ಆಗ ನಾವು ಹನ್ನೊಂದು ಜನ ಇದ್ದಿದ್ದು ಜೆ ಡಿ ಎಸ್ ಅವರು, ಹತ್ತು ಜನ ಕಾಂಗ್ರೆಸ್ ಅವರು ಇದ್ದರು, ಇಬ್ಬರು ಇಂಡಿಪೆಂಡೆಂಟ್ ಇದ್ದರು. ಇವರೆಲ್ಲ ಒಟ್ಟಿಗೆ ಸೇರಿ ನಿರ್ಣಯ ಮಾಡಿ, ಇಲ್ಲ ಈ ಲೇಔಟು, ಈ ಆಶ್ರಯ ಬಡಾವಣೆ ಮನೆಗಳಾಗೋದಕ್ಕೆ ಪ್ರಮುಖವಾದ ಕಾರಣಕರ್ತರು ವೆಂಕಟರಮಣಪ್ಪರು ಅಂತೇಳಿ ಅಂದೇ ಅವ್ರ ಹೆಸರನ್ನು ಆ ಬಡಾವಣೆಗೆ ಇಡೋ ಥರ ರೆಸಲ್ಯೂಷನು ಮಾಡಿದ್ದಾರೆ. ಅಲ್ಲಿ ಸಂಪರ್ಕ ರಸ್ತೆ ಭಾಳ ತೊಂದರೆ ಇತ್ತು. ನಾವು ಎರಡು ಸಂಪರ್ಕ ರಸ್ತೆನ ನಾವು ಮಾಡಿದ್ವಿ. ಆದರೆ ಅಣ್ಣ ತಮ್ಮಂದರು ಅವರವರಲ್ಲೇ ಡಿಸ್ಪ್ಯೂಟ್ ಇರೋದ್ರಿಂದ ಸಂಪೂರ್ಣವಾದ ಸಂಪರ್ಕ ರಸ್ತೆ ಮಾಡೋಕ್ಕೆ ಆಗಲಿಲ್ಲ ಅಲ್ಲಿಗೆ. ಎರಡು ಸಾವಿರದ ಏಳರ ಆದಮೇಲೆ ನಂತರ ನಾವು ಮುಂದಿನ ದಿನಗಳಲ್ಲಿ ಒಂದು ಇಪ್ಪತ್ತು ಲಕ್ಷ ಹಾಕಿ ಸಂಪರ್ಕ ರಸ್ತೆನ ಮಾಡಿಸೋದಕ್ಕೆ ಕೂಡ ಆ ಆಜುಬಾಜು ಜಮೀನವ್ರನ್ನೆಲ್ಲ ಕರೆಸಿ ನಾವು, ನೀವು ಜಮೀನು ಕೊಡಿ ರಸ್ತೆ ಮಾಡ್ತೀವಿ ಅಂದರೆ ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯ ಇದೆ, ನಾವು ಕೊಡೋದಕ್ಕಾಗಲ್ಲ ಅಂತ ಹೇಳಿದಕ್ಕೋಸ್ಕರ ಈ ಇಷ್ಟು ದಿವಸ ರಸ್ತೆನ ಸಂಪರ್ಕ ಮಾಡೋದಕ್ಕೂ ನಿಂತೋಯ್ತು. ಮತ್ತು ಬಡಾವಣೆ ಹೆಸರು ನಾವು ಬರ್ಸೋದು ಕೂಡ ಕಮಾನ್ ಏನು ಮಾಡಬೇಕು ಅನ್ನೋದು ಕೂಡ ನಿಲ್ತು. ಆದರೆ ಈಗ ಒಂದು ಸಂಪರ್ಕ ರಸ್ತೆ ರೆಡಿಯಾಗಿದೆ. ಎಲ್ಲಿ ಹಳೆ ಪಂಪ್ ಹೌಸಿಂದ ಆ ಕಡೆಯಿಂದ. ಸೊ ನಾವು ಸಂಪರ್ಕ ರಸ್ತೆ ರೆಡಿ ಆಗಿದೆ. ಆದ್ದರಿಂದ ನಾವು ಇವಾಗ ಬಡಾವಣೆಗೆ ಹೆಸರಿಡಬೇಕು ಅನ್ನೋದನ್ನು ನಾವು ಯಾವಾಗ ಯಾವಾಗ ಎರಡು ಸಾವಿರದ ಒಂಬತ್ತರಲ್ಲೇ ಆಗಿರೋದ್ರಿಂದ ಆ ಕಾಮಗಾರಿಯನ್ನು ಇವಾಗ ನಾವು ಮೊದಲು ಮಾಡಿದ್ದೀವಿ. ನಾವು ಎರಡು ಸಾವಿರದ ಇಲ್ಲಿವರೆಗೂ ನಾವು ಹದಿನೆಂಟನೇ ವಾರ್ಡ್ ಅಂತ ನಾವು ಯಾವ ಬಡಾವಣೆ ಅಂತೇಳಿ ಅದರಲ್ಲಿ ನಾವು ನಮೂದಿಸಿಲ್ಲ. ಹದಿನೆಂಟನೇ ವಾರ್ಡ್ ಅಂದರೆ ಈ ಏನು ಆಶ್ರಯ ಬಡಾವಣೆ ಕೂಡ ಸೇರುತ್ತೆ, ವೆಂಕಟರಮಣಪ್ಪನವ್ರ ಬಡಾವಣೆಯನ್ನು. ಈ ಇದರಲ್ಲಿ ನಾವು ಇಲ್ಲಿವರೆಗೂ ಎರಡು ಕೋಟಿ ಹನ್ನೆರಡು ಲಕ್ಷ ಕೆಲಸ ಮಾಡಿದ್ದೀವಿ ನಾವು ವಿವಿಧ ವರ್ಷಗಳಲ್ಲಿ. ಅಲ್ಲೊಂದು ವಾಟರ್ ಪ್ಲ್ಯಾಂಟ್ ಮಾಡಿಸಿದ್ದೀವಿ, ಮತ್ತು ರೋಡ್ಗಳು ಡ್ರೈನ್ ಮಾಡಿಸಿದ್ದೀವಿ, ಒಂದು ಟ್ಯಾಂಕ್ ಮಾಡಿಸಿದ್ದೀವಿ ಎಂಬತ್ತು ಲಕ್ಷದಲ್ಲಿ ಇಟ್ಟು. ಇವಾಗ ಪಾವಗಡ ನಗರದಲ್ಲಿ ಪ್ರಪ್ರಥಮವಾಗಿ ತುಂಗಭದ್ರಾ ನೀರು ಏನು ಬರುತ್ತೋ ಮೊದಲನೇದಾಗಿ ಆಶ್ರಯ ಬಡಾವಣೆಗೆ ನಾವು ಮನೆ ಮನೆ ನಲ್ಲಿನ ಸಂಪರ್ಕ ಮಾಡಿ ಇನ್ನು ಎರಡು ಮೂರು ತಿಂಗಳಲ್ಲಿ ಮನೆ ಮನೆಗೂ ನಾವು ಸಪ್ಲೈ ಕೊಡೋದನ್ನು ಫಸ್ಟು ಅಲ್ಲಿಂದಲೇ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈ ಇಷ್ಟು ವರ್ಷ ನಾವಲ್ಲಿ ಏನು ಎರಡು ಕೋಟಿ ಹನ್ನೆರಡು ಲಕ್ಷ ಕೆಲಸ ಮಾಡಿದ್ದೀವೋ ಹಂತ ಹಂತವಾಗಿ ನಾವು ಕೆಲಸ ಮಾಡಿದ್ದೀವಿ ಅಲ್ಲಿ. ಮತ್ತು ನಾವಲ್ಲೊಂದು ಆ ಮೊದಲಿಗೆ ಭಾಳ ನೀರಿನ ಸಮಸ್ಯೆ ಭಾಳ ಇತ್ತು. ಅಲ್ಲೆಲ್ಲ ಬಡವರು ಇರಿದ್ರು, ಎಲ್ಲ ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗೋ ಇದರಲ್ಲಿ ನಾವು ಒಂದು ಎರಡು ಬೋರ್ ಹಾಕ್ಸಿದ್ವಿ. ಎರಡು ಬೋರು ಫೇಲ್ ಆಯ್ತು ಅಲ್ಲಿ. ಎಲ್ಲ ಕಡೆಯೂ ವಾಟರ್ ವಾಟರ್ ಲೈನ್ ಮಾಡಿಸಿದ್ದೀವಿ ನಾವು. ಈ ಎರಡು ಸಾವಿರದ ಹದಿನೆಂಟರಿಂದ ಬಂದಮೇಲೆ ನಮ್ಮ ಸಮಿತಿಯವರು ನೀರಿನ ಸಮಸ್ಯೆ ಅಲ್ಲಿ ಮೇಜರಾಗಿ ನಾವು ಸಾಲ್ವ್ ಮಾಡಿದ್ದೀವಿ ಅಲ್ಲಿ. ತದನಂತರ ನಮ್ಮ ಬಂದು ನಮಗೇನು ಅಮೌಂಟ್ ಬರುತ್ತೋ ಅದನ್ನು ವಾರ್ಡ್ ವೈಸ್ ನಾವು ವಿಂಗಡಿಸಿದಾಗ ಅಲ್ಲಿಗೆ ಸ್ವಲ್ಪ ಎಕ್ಸ್ಟ್ರಾ ಒತ್ತೆ ಕೊಟ್ಟಿದ್ದೀವಿ. ಯಾಕಂದರೆ ಡ್ರೈನ್ ಇರಲಿಲ್ಲ, ರೋಡ್ಗಳಿರಲಿಲ್ಲ, ಏನೂ ಇರಲಿಲ್ಲ. ಮತ್ತು ನಾವು ಅಲ್ಲಿ ವಿದ್ಯುತ್ ಶಕ್ತಿ ಕೂಡ ಎಸ್ ಸಿ ಎಸ್ ಟಿ ಆವಾಗ ಫ್ರೀ ಸ್ಕೀಮ್ ಇತ್ತು. ಕೆಲವು ಮನೆಗಳಿಗೆ ನಾವು ವಿದ್ಯುತ್ ಶಕ್ತಿ ಕೂಡ ಫ್ರೀಯಾಗಿ ನಾವು ಕೊಡಿಸಿದ್ದೀವಿ. ನಾವು ಅಲ್ಲಿ ಇಷ್ಟೆಲ್ಲ ನಾವು ಆ ಬಡಾವಣೆಗೆ ನಾವು ಕೆಲಸ ಕೂಡ ಮಾಡಿದ್ದೀವಿ. ಆದರೆ ರಾಜಕೀಯ ದುರುದ್ದೇಶದಿಂದ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಚುನಾವಣೆ ಬರುತ್ತೆ. ಈ ಒಂದರಿಂದ ಈ ಒಂದು ಇದರಿಂದ ನಮ್ಮ ಜನತಾದಳದವರು ವಿನಾಕಾರಣ ಆಪಾದನೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ನಾವೆಲ್ಲ ಪುರಸಭಾ ಸದಸ್ಯರು ಅದನ್ನು ಖಂಡಿಸ್ತಾ ಇದ್ದೀವಿ. ಅವರು ಕೆಲವು ಇದು ಹೇಳಿದ್ದಾರೆ, ಏನು ಇವಾಗ ಪ ಪಟ್ಟಣದಲ್ಲಿ ಮೂವತ್ತೇಳು ಕೋಟಿ ಕೆಲಸ ನಡೀತಾ ಇದೆ, ಜೆ ಜೆ ಎಮ್ ಕೆಲಸ. ಮನೆ ಮನೆಗೆ ನೀರು ಸಂಪರ್ಕ ಕೊಡಬೇಕಾದ್ರೆ ಫಸ್ಟು ಮೈನ್ ಲೈನ್ ಹಾಕ್ಕೊಂಡು ಹೋಗ್ತಾರೆ, ನೆಕ್ಸ್ಟು ಮನೆ ಮನೆಗೆ ಸಬ್ಲೈನ್ ಹಾಕ್ತಾರೆ. ಇದನ್ನೆಲ್ಲ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ಸಂಪೂರ್ಣವಾಗಿ ಒಂದು ಕಡೆಯಿಂದ ಮನೆ ನೀರು ಮನೆಗೆ ಸಂಪರ್ಕ ಕೊಟ್ಟ ಮೇಲೆ ಎಲ್ಲಿ ಡ್ಯಾಮೇಜ್ ಆದರೆ, ಒಂದು ವೇಳೆ ಏನು ಪ್ರೆಷರ್ ಜಾಸ್ತಿ ಇದ್ದರೆ ಅದನ್ನು ಮತ್ತೆ ರಿಪೇರಿ ಮಾಡಬೇಕು. ಇವಾಗ ಸರ್ಕಾರ ಕೊಟ್ಟಿರೋದೇ ರೀಸ್ಟೋರ್ ಕೂಡ ದುಡ್ಡು ಕೊಟ್ಟಿದ್ದಾರೆ. ಏನು ಅವರು ಅಗ್ದಿದಾರೋ ಸಂಪೂರ್ಣವಾಗಿ ಸಿ ಸಿ ರಸ್ತೆ ಇದ್ದರೆ ಸಿ ಸಿ ರಸ್ತೆ ಮಾಡಬೇಕು, ಟಾರ್ ರಸ್ತೆ ಇದ್ದರೆ ಟಾರ್ ರಸ್ತೆನೂ ಮಾಡಬೇಕು. ಇದಕ್ಕೆ ಸ್ವಲ್ಪ ಸಮಯ ಹಿಡಿಸುತ್ತೆ. ನಮಗೆ ಮನೆ ಮನೆಗೂ ನೀರು ಬರ್ದ ಶುದ್ಧ ನೀರು ಬರಬೇಕಾದ ಕಾರ್ಯಕ್ರಮ ಇದ್ದಾಗ ನಾಗರಿಕರಿಗೆ ಕೆಲವು ತೊಂದರೆ ಆಗುತ್ತೆ. ಆ ತೊಂದರೆನ ಸಂಪೂರ್ಣವಾಗಿ ನಿವಾರಿಸುವ ನಿಟ್ಟಿನಲ್ಲೇ ನಾವು ಏನು ಆ ಕಾಂಟ್ರಾಕ್ಟರ್ನ ಪ್ರತಿ ವಾರನೂ ಕರೆಸಿ ಯಾವ ವಾರ್ಡಲ್ಲಿ ನೀನು ಕೆಲಸ ಮಾಡ್ತಾಯಿದೆಯಾ, ಏನು ಮಾಡ್ತಾಯಿದೆ, ಏನು ಜನಕ್ಕೆ ತೊಂದರೆ ಆಗ್ತಾಯಿದೆ ಅದನ್ನು ನಾವು ಅಟೆಂಡ್ ಮಾಡ್ತಾಯಿದ್ದೀವಿ. ಈ ಮೂಲಕ ಜನಕ್ಕೆ ನಾನು ಒಂದು ಸಣ್ಣ ಸಂದೇಶ ಕೊಡೋದೇನೆಂದರೆ, ಇಷ್ಟೊಂದು ದೊಡ್ಡ ಕಾಮ ಕಾಮಗಾರಿ ಆಗ್ತಾ ಇರಬೇಕಾದ್ರೆ ಕೆಲವು ಸಮಸ್ಯೆಗಳಿರ್ತದೆ. ಆ ಸಮಸ್ಯೆನ ತಾವೆಲ್ಲರೂ ದೊಡ್ಡ ಮನಸ್ಸಿನಿಂದ ಅದನ್ನು ನೀವು ಸಹಕರಿಸಬೇಕು ಅಂತೇಳಿ ನಾನು ಕೇಳ್ತೀನಿ. ಹಾಗೆ ಈ ತುಂಗಭದ್ರಾ ನೀರನ್ನ ಎರಡು ಹಂತದಲ್ಲಿ ಮಾಡ್ತಾಯಿದ್ದಾರೆ. ಮೊದಲನೇ ಹಂತ ಇವಾಗ ಆಗಿದೆ, ಎರಡನೇ ಹಂತ ಕೂಡ ಇವಾಗ ಅಪ್ರೂವಲ್ ಆಗಿದೆ. ಆ ಕೆಲಸನೂ ಸ್ಟಾರ್ಟ್ ಮಾಡಬೇಕು. ಈ ಈ ಎಲ್ಲ ಕೆಲಸಗಳು ಆದಮೇಲೆ ಸಂಪೂರ್ಣವಾಗಿ ನಗರಕ್ಕೆ ಮನೆ ಮನೆಗೂ ನೀರು, ಶುದ್ಧವಾದ ನೀರು ಸಮ ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹಾಗೂ ಮೂಲಭೂತ ಸೌಕರ್ಯ ಅಂದರೆ ನಾವು ಪ್ರತಿ ಮೂಲಭೂತ ಸೌಕರ್ಯ ಏನು ನಮಗೆ ಈ ಕರೋನಾ ಬಂದಾಗಿಂದ ಮೊದಲು ಸೆಂಟ್ರಲ್ ಗ್ರ್ಯಾಂಟ್ ಆಗಲಿ ಸ್ಟೇಟ್ ಗ್ರ್ಯಾಂಟ್ ಆಗಲಿ ಬರ್ತಾಯಿತ್ತು, ಇವಾಗ ಭಾಳ ಕಡಿಮೆ ಮಾಡಿದ್ದಾರೆ. ಆ ಕಡಿಮೆ ಮಾಡಿರೋದ್ರಲ್ಲಿ ಇರೋದರಲ್ಲಿ ಅತ್ಯವಸರವಾದ ಏನು ರೋಡ್ ಆಗಲಿ ಡ್ರೈನ್ ಆಗಲಿ ಪ್ರತಿಯೊಂದನ್ನು ನಾವು ಮಾಡ್ತಾಯಿದ್ದೀವಿ. ಹಾಗೆ ಸ್ವಚ್ಛ ಭಾರತಲ್ಲಿ ತಮಗೆಲ್ಲ ತಿಳಿಸ್ ಬಯಸ್ತೀನಿ, ಐದು ವಾರ್ಡ್ಗೆ ಒಬ್ಬರು ಕಮ್ಯುನಿಟಿ ಮೊಬಲೈಸರ್ಸ್ ಅಂತ ನಾವು ಮಾಡಿದ್ದೀವಿ. ಅವ್ರ ಕೆಲಸ ಏನಂದರೆ ಮನೆ ಮನೆಗೂ ಹಸಿ ಕಸ ಒಣ ಕಸ ಅಂತ ವಿಂಗಡಿಸಿ ಕೊಡೋ ನಿಟ್ಟಿನಲ್ಲಿ. ಯಾಕಂದರೆ ಮೊದಲಿನ ಥರ ಡಸ್ಟ್ಬಿನ್ ಅನ್ನೋದನ್ನು ತೆಗೆದುಬಿಟ್ಟಿದ್ದಾರೆ. ಎಲ್ಲಿ ಕಸ ಉತ್ಪತ್ತಿ ಆಗುತ್ತೋ ಅಲ್ಲೇ ಕಲೆಕ್ಟ್ ಮಾಡೋ ಒಂದು ಇದರಲ್ಲಿ ಪುರಸಭೆಗೆ ಸ್ವಚ್ಛ ಭಾರತಲ್ಲಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬಂದಿದೆ. ಆ ರೀತಿಯೇ ನಾವು ನಡ್ಕೊತಾ ಇದ್ದೀವಿ. ಆದರೂ ಕಸನ ಚರಂಡಿಯಲ್ಲಿರೋದನ್ನು ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ನಾವು ಪ್ರತಿ ದಿವಸ ಅರ್ಧ ದಿವಸ ಪೌರಕಾರ್ಮಿಕರು ಚರಂಡಿಗಳನ್ನ ಕ್ಲೀನ್ ಮಾಡ್ತಾರೆ, ಇನ್ನು ಅರ್ಧ ದಿವಸ ದಿವಸ ಆಗಿರೋ ಕಸನ ಅವರು ಕಲೆಕ್ಟ್ ಮಾಡಿ ಎಸ್ ಡಬ್ಲ್ಯೂ ಎಮ್ ಪ್ಲ್ಯಾಂಟ್ಗೆ ಕಳಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ನಗರನ ಸ್ವಚ್ಛವಾಗಿಡೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಅರಿತು ನಾವು ಕೆಲಸ ಮಾಡ್ತಾಯಿದ್ದೀವಿ. ಹಾಗೆ ಬಡವರಿಗೆ ಐದು ವರ್ಷದಿಂದ ಮನೆ ಕೊಟ್ಟಿಲ್ಲ ಅನ್ನೋ ಒಂದು ಆಪಾದನೆ ಮಾಡಿದ್ದಾರೆ. ಈ ಆಪಾದನೆ ಇವಾಗ ಸರ್ಕಾರ ಬಂದಾಗ ನಾವು ಕೊಡೋದ್ರಲ್ಲಿ ಮುಂದೆ ಇರ್ತೀವಿ. ಹಿಂದೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಸೇರಿ ಒಂದು ಸುಮಾರು ನೂರೈವತ್ತು ನೂರ ಅರವತ್ತು ಮನೆಗೂ ಕೊಟ್ಟಿದ್ದರು. ರಾಜ್ಯ ಸರ್ಕಾರದ ಪಾಲನ್ನ ಬಂದಿದೆ, ಕೇಂದ್ರ ಸರ್ಕಾರದ ಪಾಲು ಇಲ್ಲಿವರೆಗೂ ಬಂದಿಲ್ಲ ದುಡ್ಡು. ಆ ಬಂದಿದ ತಕ್ಷಣ ಆ ಫಲಾನುಭವಿಗಳು ಯಾರಿದ್ದಾರೋ ಅವ್ರ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಮತ್ತು ಈ ಖಾತೆ ಮಾಡೋದು, ಈ ಖಾತೆ ಮಾಡೋದ್ರಲ್ಲಿ ನಾವು ನಾನು ಅಧ್ಯಕ್ಷ ಆದಮೇಲೆ ಪ್ರತಿ ದಿವಸ ನಮ್ಮ ಸಮ ನಮ್ಮ ಕಮಿಟಿಯವರು ಪ್ರತಿಯೊಬ್ಬರು ಜನರಿಗೆ ಹೇಳ್ತಾನೆ ಇದ್ದೀವಿ, ಯಾವುದೇ ವಿಧವಾದ ಹಣ ಕೊಡಬಾರ್ದು ಅಂತ. ಆದರೆ ಜನರು ನಾವೊಂದು ರೋ ಒಂದು ಸಿಸ್ಟಮ್ ಮಾಡಿದ್ದೀವಿ, ಏನು ಪ್ರತಿ ವಾರಕ್ಕೆ ನೂರು ಈ ಖಾತೆಗಳು ನಾವು ಕೊಡೋದು. ಪ್ರತಿಯೊಂದು ಅಪ್ಲಿಕೇಶನು ನನ್ನ ಕೈಲೇ ಇದೆ, ನಾನೇ ಬೀರುವಾದಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಲಿ ಕಂಪ್ಲೀಟ್ ಆದಮೇಲೆ ನಾನು ಕೊಡ್ತಾಯಿದ್ದೀನಿ. ಇದ್ರ ಮಧ್ಯದಲ್ಲಿ ನನಗೆ ಬೇಗ ಬೇಕು ಅನ್ನೋ ಜನರು ಬಂದು ಹಣ ಕೊಟ್ಟು ಈ ಖಾತೆ ಮಾಡಿಸ್ಕೊತಾ ಇದ್ದಾರೆ ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದ ವಿಚಾರ. ನಾನು ಮತ್ತೊಮ್ಮೆ ಈ ಮುಖಾಂತರ ಜನರಿಗೆಲ್ಲ ತಿಳಿಸ್ ಬಯಸ್ತೇನೆ, ಈ ಖಾತೆ ಕೊಡೋದಕ್ಕೆ ಯಾರು ಹಣ ಕೊಡಬೇಕಾದ ಕೆಲಸ ಇಲ್ಲ. ಒಂದು ವೇಳೆ ಕೊಟ್ಟರೆ ಕೇಳಿದರೆ ನನ್ನ ಗಮನಕ್ಕೆ ತಂದರೆ ಅದು ಅದನ್ನು ಅಲ್ಲೇ ನಾನು ಸರಿಪಡಿಸ್ತೇನೆ.
ಕೊಟ್ಟಿರೋದು ನಿಮ್ಗೆ ಗಮನ.
ಉದ್ಯಾನವನಗಳನ್ನ ಅಭಿವೃದ್ಧಿಪಡಿಸೋ ವಿಚಾರ, ಈ ವಿಚಾರವಾಗಿ ನಾವು ಮೊನ್ನೆ ನಮ್ಮ ಶಾಸಕರ ಜೊತೆ ಇಪ್ಪತ್ತ್ಮೂರು ವಾರ್ಡು ನಾವು ನಗರ ಪ್ರದಕ್ಷಿಣೆ ಮಾಡಿದ್ವಿ, ಎಲ್ಲ ಸದಸ್ಯರು ಸೇರಿ. ಅವರು ವಿಶೇಷ ಅನುದಾನದಲ್ಲಿ ಹಣ ನಾನು ಸ್ಯಾಂಕ್ಷನ್ ಮಾಡಿಸ್ತೀನಿ, ನೀವೊಂದು ಏನು ಆ್ಯಕ್ಷನ್ ಪ್ಲ್ಯಾನ್ ನೀವು ರೆಡಿ ಮಾಡಿ ಅಂತ. ಅದನ್ನು ಸಹ ನಾವು ಮಾಡಿದ್ದೀವಿ ಇವಾಗ ಆ್ಯಕ್ಷನ್ ಪ್ಲ್ಯಾನ್ನ. ಹಣ ಬಂದಿದ ತಕ್ಷಣ ಇಪ್ಪತ್ತ್ಮೂರು ವಾರ್ಡನ್ನು ಅಭಿವೃದ್ಧಿ ಮಾಡೋ ದಶೆಯಲ್ಲಿ ನಾವೆಲ್ಲ ಕೆಲಸಗಳು ಮಾಡ್ತಾಯಿದ್ದೀವಿ. ವಿನಃ ಕಾರಣ ರಾಜಕೀಯ ಬಿಟ್ಟರೆ ನಮ್ಮ ಮೇಲೆ ಅಪಾದ ಹೊರಿಸೋದು ಸತ್ಯಕ್ಕೆ ದೂರವಾದ ವಿಷಯ ಇದು. ಇದನ್ನು ಎಲ್ಲರೂ ತಿಳ್ಕೋಬೇಕು. ಮಾಜಿ ಶಾಸಕರು ಕೂಡ ಏನು ಅವರ ಅವಧಿಯಲ್ಲಿ ಏನು ಕೆಲಸ ಆಗಿದೆ, ಈ ಅವಧಿಯಲ್ಲಿ ಏನು ಕೆಲಸ ಆಗ್ತಾ ಇದೆ ಅನ್ನೋದನ್ನು ಅವರು ಪರಿಶೀಲಿಸಬೇಕು ಅಂತ ನಾನು ಹೇಳಿ ಈ ಸಮಯದಲ್ಲಿ ನಾನು ತಿಳಿಸ್ ಬಯಸ್ತೇನೆ. ಬಳ್ಳಾರಿ ರಸ್ತೆನ ಕುವೆಂಪು ರಸ್ತೆ ಅಂತ ಹೆಸರಿಟ್ಟಿದ್ದೀವಿ.
ಬಾಡಿಗೆ.
ವಾಡಿಕೆ ವಾಡಿಕೆ ಹೆಸರೊಂದು ಇರುತ್ತೆ. ಇವಾಗ ಕುಮಾರಸ್ವಾಮಿ ಅವರು ಅದನ್ನು ಇನಾಗ್ರೇಟ್ ಮಾಡಿದ್ರು. ಇವಾಗ ಅದು ಇನಾಗ್ರೇಟ್ ಮಾಡಿದ್ಮೇಲೆ ಎರಡು ಹತ್ತತ್ರ ಒಂದು ಇಪ್ಪತ್ತು ತಿಂಗಳು ನಮ್ಮ ಶಾಸಕರಿದ್ದರು, ಅವರು ಅದನ್ನು ಹೆಸರಿಡ್ಬೋದಾಗಿತ್ತು. ಆ ಪ್ರಸ್ತಾವನೆ ಅವರಿಂದ ಅಲ್ಲೆಲ್ಲ ಅದಾದಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಅದು ಬದಲಾವಣೆ ಆಯಿತು. ಆ ಬದಲಾವಣೆ ಆದಾಗ ನಾವು ರೋಡ್ ಮಾಡಿ ಹೆಸರಿಡೋಣ ಅಂಥೇಳಿ ಅಂದಿನ ಸಮಿತಿಯ ಅಂದಿನ ಅಧ್ಯಕ್ಷರನ್ನ ನಾನು ಕರೆದು ಕೇಳಿದೆ. ಮತ್ತು ಅಂದಿನಿಂದ ಇದ್ದಿದ್ದ ಪುರಸಭಾ ಸದಸ್ಯರನ್ನ ನಾನು ಕೇಳಿದೆ. ರೋಡ್ ಮಾಡಿಬಿಟ್ಟು ಲೈಟ್ಸ್ ಹಾಕ್ಸ್ಬಿಟ್ಟು ನಾವು ಒಂದೇ ಸರಿ ಮಾಡೋಣ ಅಂದ್ವಿ. ಕಾರಣಾಂತರದಿಂದ ಅದು ಏನು ಡಿಸ್ಪ್ಯೂಟ್ ಇತ್ತೋ ಆ ಡಿಸ್ಪ್ಯೂಟ್ ಇವತ್ತಿಗೂ ಸೆಟ್ಲ್ ಆಗಲಿಲ್ಲ.
ಹ್ಞೂ ಸರ್, ಈಗ ಲೇಔಟಲ್ಲಿ ಇರೋ ಅಡ್ರೆಸ್ ಏನೈತೆ, ಆ ವಾ- ವಾಸ ವಾಸ ಇರೋ ಜನರದು ಅಡ್ರೆಸ್ ಏನು?
ಅಲ್ಲ ಅಲ್ಲ ಅಡ್ರೆಸ್ ಒಂದು ಅಲ್ಲ ಅಲ್ಲ ಇವಾಗ ಯಾವುದೇ ಹೆಸರಿಲ್ಲದಾಗೆ ಅದು ಆ್ಯಕ್ಚುಲಿ ಆಶ್ರಯ ಬಡಾವಣೆ.
ಇವಾಗ ನೀವು ಚೇಂಜ್ ಮಾಡ್ತೀರಾ, ಮತ್ತೆ ಅವರಿಗೆಲ್ಲ ಸಾರ್ವಜನಿಕರಿಗೆಲ್ಲ ಮತ್ತೆ identity card, election card, total address ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ.
ಹೌದು. ಹ್ಞೂ ಇಲ್ಲ, ಚೇಂಜ್ ಮಾಡೋದಂದ್ರೆ ಇವಾಗ ಒಂದು ನಿಮಿಷ, ಇವಾಗ
ಇನ್ನೊಂದು ನಿಮ್ಮಿಂದ ಅವ್ರಿಗೂ ಪ್ರಾಬ್ಲಮ್ ಅಲ್ಲಿ.
ಇಲ್ಲ ಆ ಥರ ಸಮಸ್ಯೆ ಏನು ಬರಲ್ಲ ನಮ್ಮ ಕೈಯಿಂದ. ಆ ಥರ ಏನು ಸ
ಇವಾಗ ಲೇಔಟು ಚೇಂಜ್ ಆದಮೇಲೆ ಅಡ್ರೆಸ್ ಎಲ್ಲ ಚೇಂಜ್ ಆಗುತ್ತಲ್ಲ ಸರ್.
ಅಲ್ಲಲ್ಲ ಒಂದು ನಿಮಿಷ, ಇವಾಗ ಬಿಜಾಪುರನ ವಿಜಯಪುರ ಆಯಿತು.
ಹಾಂ
ಅದು ಇನ್ ಕೋರ್ಸ್ ಆಫ್ ಟೈಮು. ಇವಾಗ ಹಳೇದಿರ್ತದೆ, ಇವಾಗ ಹೊಸದಾಗಿ ನಾನು ಹೋಗಿ ಅಲ್ಲಿ ಮನೆ ಇರ್ತದೆ, ನಾನು ಮಾಡಿಸ್ಬೇಕಂದ್ರೆ ಆವಾಗ ವೆಂಕಟರಮಣಪ್ಪ ಬಡಾವಣೆ ಅಂತ ಬರುತ್ತೆ.
ಹ್ಞೂ ಸರ್.
ಇವಾಗ ಉರುಫ್ ಅನ್ನೋದು ಎಲ್ಲರಿಗೂ ಇರುತ್ತೆ. ಇವಾಗ ನನಗೊಂದು ಹೆಸರು, ನನ್ನ ಹೆಸರು ಸುದೇಶ್ ಕುಮಾರ್ ಅಂತ, ಆದರೆ ಬಾಬು ಅಂತ ನಾನು ಕರೀತಾರೆ, ಸುದೇಶ್ ಕುಮಾರ್ ಉರ್ಫ್ ಬಾಬು ಅಂತ ಅಂತಾರೆ. ಆ ಥರ ಅದು ಕಮ್ಯುನಿಕೇಷನ್ ವಾಡಿಕೆ. ವಾಡಿಕೆಯಲ್ಲಿ ಇವಾಗ ಬಳ್ಳಾರಿ ರಸ್ತೆನ ಕುವೆಂಪು ರಸ್ತೆ ಅಂತ ಮಾಡಿ ಇಪ್ಪತ್ತು ವರ್ಷ ಆಯಿತು. ಯಾರು ಕುವೆಂಪು ರಸ್ತೆ ಅನ್ನಲ್ಲ, ಬಳ್ಳಾರಿ ರಸ್ತೆ ಅಂತಾರೆ. ಶಿರಾ ರಸ್ತೆಗೆ ಪಂಪ ಮಹಾಕವಿ ರಸ್ತೆ ಅಂದರು, ಅದು ಯಾರು ಹೆಸ್ರಿಗೆ ಬರಲೇ ಇಲ್ಲ.
ಇದು ಇಂದಿರಾ ಗಾಂಧಿ ವೃತ್ತ, ಶನಿಮಹಾತ್ಮ ಸರ್ಕಲ್ ಅಂತ.
ಇನ್ನೊಂದು ಎರಡು ಸಾವಿರದ ಒಂಬತ್ತರಲ್ಲಿ ನೀವು ನಮ್ಮ ಬೇರೆ ಇದು ಏನು ಲೇಔಟ್ ಹೆಸರು ಬದಲಾವಣೆ ಮಾಡಿದ್ರು.
ಹೌದು,
ಅವಾಗಿನ ಒಂದು ಆರ್ಚ್ ಟೈಪು ಏನನ್ನ ಒಂದು ಲೇಔಟ್
ಅದೇ ಅದೇ ನಾನು ನಾನು
ನಾಮ
ಅಲ್ಲಿಂದ ನಾವು ನಮ್ಮ ಒಂದು
ರಸ್ತೆ ರಸ್ತೆ ಇವಾಗ ಮೈನ್ ರೋಡ್
ರಸ್ತೆ ಪ್ರಾಬ್ಲಮ್ ಇತ್ತು.
ರಸ್ತೆ ಅವೆಲ್ಲ ಇರ್ಬೋದು ಸರ್,
ಇಲ್ಲ ಇಲ್ಲ ಇಲ್ಲ
ಆ ರಸ್ತೆ ಅಲ್ಲಲ್ಲ, ಮೈನ್ ರಸ್ತೆಗಳು
ಲೇಔಟ್ಗೆ ಒಂದು ನೇಮ
ಆ ರಸ್ತೆ ಇಲ್ಲ,
ಇರಲಿಲ್ಲ.
ಒಂದು ಬೋರ್ಡ್ ಹಾಕಿದ್ರು ಇಷ್ಟೊತ್ತಿಗೆ ಏನು ಸಮಸ್ಯೆ ಇರ್ತಾ ಇರಲಿಲ್ಲ.
ಅಲ್ಲಲ್ಲ, ಮೈ ಮೈನ್ ರಸ್ತೆಗಳು ಇಲ್ಲ.
ಮೈನ್ ರಸ್ತೆ ಕನೆಕ್ಷನ್ ರೋಡ್ ಇರಲಿಲ್ಲ.
ಹ್ಞೂ ಸರ್.
ಕನೆಕ್ಷನ್ ರೋಡ್ನ ನಾವು ಇಪ್ಪತ್ತು ಲಕ್ಷದ ಹಣ ಕೂಡ ಹಾಕಿದ್ವಿ. ಆದರೆ ಆ ಜಮೀನು ಇದ್ದಾರೆ ಮಧ್ಯದಲ್ಲಿ, ಇನ್ನು ಇವಾಗೂ ಕನ್ವರ್ಷನ್ ಆಗಿಲ್ಲ ಜಮೀನು. ಅವರು ಐದು ಜನ ಅಣ್ಣ ತಮ್ಮಂದರು, ಅವರಲ್ಲಿ ಇನ್ನೂ ಹಂಚಿಕೆ ಆಗಲಿಲ್ಲ, ಇವತ್ತುವರೆಗೂ ಆಗಲಿಲ್ಲ. ಅದಕ್ಕೆ ಈಗ ನೀವು ಎಲ್ಲಂತೀರ, ಅಗಸರಕುಂಟೆಯಿಂದ ರೋಡ್ ಹೋಗುತ್ತೆ, ವಿಜಯನಗರ ಕಾಲೋನಿಯಿಂದ, ವಿಜಯನಗರ ಲೇಔಟಿಂದ, ಅಲ್ಲಿಂದ ಸಂಪರ್ಕ ರಸ್ತೆ ಆಗಿದೆ ಇವಾಗ. ಆ ಸಂಪರ್ಕ ರಸ್ತೆಗೆ ಆಗಿರೋದ್ರಿಂದ ನಾವು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ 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 ನೀವೇ ಅಂತೀರಾ, ಅಲ್ಲ ಅಲ್ಲ ನೀ ನೀವೇ ಅಂತೀರಾ, ಏ ರೋಡ್ ಇಲ್ಲ ಸರಿಯಾಗಿ ಯಾವಾಗಲೇ ಬೋರ್ಡ್ ಹಾಕ್ಬಿಟ್ಟಿದಾರಪ್ಪ ಅಂತ.
ಏನು ಅವಾಗಲೇ ಹಾಕಿದ್ರೆ ಇಷ್ಟು ಸಮಸ್ಯೆ ಆಗ್ತಾ ಇರಲಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ.
ಸೊ ಯಾಕೆ ಅನ್ನೋದು ಮತ್ತೆ
ಇನ್ನೊಂದು ಪುರಸಭೆದು ನಾವು ಯಾವಾಗ ಅಧ್ಯಕ್ಷರು ಯಾರಾದ್ರೂ ನಾವು ಒಂದು welcome board ಪುರಸಭೆದೇ ಇಲ್ಲ.
ಹೌದು,
ಕೊರಟಗೆರೆ ಐತೆ, ಸಿರಾ ಎಲ್ಲಿ ನೋಡಿದ್ರು ಐತೆ.
ಅದು ಮೀಟಿಂಗ್ನಲ್ಲಿ ಮಾತಾಡಿದ್ವಿ, ನೆಕ್ಸ್ಟ್ ಹಾಕ್ತೀವಿ
ನಾವು ಪತ್ರಿಕೆ
ಅಲ್ಲ ಅಲ್ಲ
ಅದು.
ಎಷ್ಟೋ ಬರೆದಿದ್ವಿ, ಎಷ್ಟೋ ಅಧ್ಯಕ್ಷರು ಚೇಂಜ್ ಆದ್ರು ಒಂದು ನೇಮ್ ಬೋರ್ಡ್ ಹಾಕಕ್ಕೆ ಆಗಿಲ್ಲ
ಇವಾಗ ನಾವು ಅಲ್ಲ ಅಲ್ಲ ಅದು ಕೆ ಶಿಪ್ ರೋಡ್ ಆಗ್ಬೇಕಂದ್ರೆ ವಿಡ್ತ್ ಆಯ್ತು.
ಸರ್. ಆಗ ಎಷ್ಟು ದಿನ ಆಯ್ತು ಸರ್ ಅದು?
ಅಲ್ಲ ಅಲ್ಲ ಹೇಳೋದು ಕೇಳಿ,
ಅಲ್ಲ, ಮುಂಚೆ ಇತ್ತು, ಮುಂಚೆ ಇತ್ತು,
ಹಾಂ,
ಮುಂಚೆ
ತೆಗೆದಾಕಿದ್ದಾರೆ.
ಇಲ್ಲ ಸರ್, ಇಲ್ಲ,
ಇತ್ತು,
ಮುಂಚೆ
ಯಾವಾಗಿತ್ತು ಸರ್?
ಇಲ್ಲ ಸ್ಟಾರ್ಟಿಂಗ್ ಇತ್ತು, ಕೆ ಶಿಪ್ ರೋಡ್ ಹಾಕಿಂತ ಮುಂಚೆ ಇತ್ತು.
ಇತ್ತು, ಕೇಶಿಪ್ ರೋಡ್ ಮಾಡ್ದಾದ್ಮೇಲೆ ತೆಗೆದಾಕಿದ್ದಾರೆ.
ಎಮ್ ಎಲ್ ಎ
ಏ ಇತ್ತು
ಆ Name board
ಸರ್ಕಲ್ನಲ್ಲಿ ಇತ್ತು.
hundred percent ಇತ್ತು.
welcome board ನಾವು ಹೇಳ್ತಾನೆ ಇದ್ದೀವಿ, ಬರೀತಾನೆ ಇದ್ದೀವಿ, ನಿಮ್ ಗಮನಕ್ಕೆ ತರ್ತಾನೆ ಇದ್ದೀವಿ.
ಇಲ್ಲ ಇವಾಗ ನಾವು ಮಾಡಿದ್ದೀವಿ, ಇವಾಗ
ಐರನ್
ಇಲ್ಲ, ರಿಜಿಸ್ಟರ್ ಆಗಿದೆ.
ನಾವು ಟೆಂಡರ್ ಆಗುತ್ತೆ, ರೆಸಲ್ಯೂಷನ್
ಅದು
ರೆಗ್ಯುಲೇಷನ್ ಆಗಿದೆ ಸರ್ ಅದು.
ಆಗಿದೆ.
ಎಷ್ಟೋ ಕೋಟಿಗಟ್ಟಲೆ ನೀವು ಅಭಿವೃದ್ಧಿ ಮಾಡ್ತೀರಾ, ಅದೊಂದು ನೇಮ್ ಬೋರ್ಡ್ ಇಲ್ಲ.
ಹೌದು,
ಹಾ ಏನ್ ಸರ್
ಅಲ್ಲ ಅಲ್ಲ ನಾವು ಎರಡು ಕಮಾನ್ಗೂ ದೊಡ್ಡದಾಗಿ ಹಾಕ್ಬೇಕಂತೇಳಿ ಇವಾಗ ಮಾಡಿದ್ದೀವಿ
ಹೇಳಿದ್ವಿ ಸರ್.
ಆಗ್ಬೇಕು ಸರ್, ಫಸ್ಟ್ ಆಗ್ಬೇಕು.
ರೆಸಲ್ಯೂಷನ್. ಅಲ್ಲ ಅಲ್ಲ ಮಾಡ್ತೀವಿ.
ಮೊದಲು ನಾವು ಸರ್ ಅಮೌಂಟ್ ಇರಲಿಲ್ಲ, ಸೋಲಾರ್ ಅವ್ರನ್ನ ಕೇಳಿದ್ವಿ.
ಇವಾಗ ಚಳ್ಳಕೆರೆ
ದೇವಸ್ಥಾನದವರು ಕಮ್ಯುನಿಕೇಟ್ ಮಾಡಿ ಇಬ್ರು ಸೇರ್ಕೊಂಡು ಹಾಕೋಣ.
ಅವರು ಇನ್ನ ಲೇಟ್ ಮಾಡಿದ್ದಕ್ಕೆ ನಾವೇ ಇದ್ರಲ್ಲಿ ಹಾಕ್ಬೇಕಂತ ಇದೀವಿ.
ಸರ್, ಈಗ ಜೆ ಡಿ ಎಸ್ನವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಈಗ ನೀವೇನು ಅವ್ರು ಸಮಾಧಾನ ಇದು ಮಾಡಿ ಅವ್ರು ಕೊಯ್ಲೇಷನ್ ಮಾಡಿ ಇದು ಇದು ಮಾಡಿಸ್ತೀರಾ? ಏನಾದರೂ ಮತ್ತೆ ಅದೇ ರೀತಿ ಕುಮಾರಸ್ವಾಮಿ ಬಡಾವಣೆ ಅಂತ ಇಡ್ತೀರಾ, ಇಲ್ಲ ವೆಂಕಟರಮಣ ಬಡಾವಣೆ ಅಂತ ಮುಂದುವರಿಸ್ತೀರಾ?
ಇವಾಗ ನಮ್ಮಲ್ಲಿ ಏನು ಹೆಸರು ಇದೆಯೋ ಆ ಹೆಸರು ಮುಂದೆ ಬರುತ್ತೆ.
ಇಲ್ಲ, ಫೈನಲ್ ಅವಾಗ ತೀರ್ಮಾನ ಮಾಡಿ.
ಅಲ್ಲ, ಅವ್ರು ಪ್ರತಿಭಟನೆ ಮಾಡ್ತಾ ಇರೋದಕ್ಕೆ ನಿಮ್ಮ ಇದೇನು ಅವ್ರು ಮಾಡ್ಕೊಂಡು?
ಅಲ್ಲ ಮಾಡ್ತಾರೆ. ಇವಾಗ ಪ್ರತಿಭಟನೆ ಎರಡು ಸಾವಿರದ ಒಂಬತ್ತರಲ್ಲೇ ಮಾಡಬೇಕಾಗಿತ್ತು.
ಹಾಂ.
ಇವಾಗ ನಾವೇನು ಬದಲಾವಣೆ ಆದಾಗ ಎರಡು ಸಾವಿರದ ಒಂಬತ್ತರಲ್ಲಿ ಬದಲಾವಣೆ ಆಗಿದೆ ಅಂತ ಅವ್ರ ಅಧ್ಯಕ್ಷರು ಅವ್ರೇನು ಕಮಿಟಿ ಇತ್ತು, ಆ ಕಮಿಟಿಯಲ್ಲಿ ಹನ್ನೊಂದು ಜನಕ್ಕಿದ್ದಾಗ ಆವಾಗೇ ಪ್ರತಿಭಟನೆ ಮಾಡಬೇಕಾಗಿತ್ತು.
ಈ ಬಾಡಿ ಏನು ಮಾಡಿಲ್ಲ.
ನಾವು ಈ ಒಂದು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ನಾವು ಇವಾಗ ಯಾವುದೇ ಹೆಸರನ್ನ ನಾವು ಚೇಂಜ್ ಮಾಡಿಲ್ಲ.
ಹಾಂ.
ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿರೋದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ನಾವು ಅದಕ್ಕೆ ಅಮೌಂಟ್ ಹಾಕಿದ್ವಿ ಅಷ್ಟೇ.
ಅವಾಗ ಜೆ ಡಿ ಎಸ್ ಅಧ್ಯಕ್ಷರಿದ್ದರು.
ಜೆ ಡಿ ಎಸ್ ಅಧ್ಯಕ್ಷರಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿರೋದು.
ಹೌದು, ಜೆ ಡಿ ಎಸ್ ಇದು ನೋಡಿ
ವೀಣಾ ಅನಿಲ್ ಕುಮಾರ್.
ಅವಾಗಲೇ ಅದು ರಿಜಿಸ್ಟ್ರೇಷನ್ ಆಗಿದೆ ಅವಾಗಲೇ ಅದು.
ನೋಡಿ ಯಾರ್ಯಾರು ಗೆದ್ದಿದ್ದಾರೆ ಅಂತ.
ಏನು ಮಾಡಿದ್ದಾರೆ ಅಂದರೆ, ನಿನ್ನೆ ಸ್ಟ್ರೈಕಲ್ಲಿ ಮಾತಾಡಿರೋದು ಏನಂದರೆ, ಕೆಲವು ಪುರಸಭಾ ಸದಸ್ಯರು, ಹಾಲಿ ಸದಸ್ಯರಿಗೆ, ಕಾಂಗ್ರೆಸ್ ಸದಸ್ಯರಿಗೆ ವೆಂಕಟರಮಣಪ್ಪವರು ಟಿಕೆಟ್ ನಿರಾಕರಿಸಿದ್ದಾರೆ.
ಹ್ಞೂ
ಅದರಿಂದ ನೀವೇನು ಕೆಲಸ ಮಾಡಿಲ್ಲ, ಇನ್ನೊಂದು ಇನ್ನೊಂದು ಯಾವುದೋ ರೀತಿಯಲ್ಲಿ ಅವ್ರಿಗೆ ಛೀಮಾರಿ ಹಾಕಿದ್ದಾರೆ. ಈಗ ವೆಂಕಟರಮಣಪ್ಪ ಮತ್ತು ವೆಂಕಟೇಶ್ ಅವರು ಎಮ್ ಎಲ್ ಎನ್ ಓಲೈಸ್ಕೊಂಡು ನಾವು ಇನ್ನು ನಿಮಗೋಸ್ಕರ ಇಷ್ಟು ಕಷ್ಟ ಬಿದ್ದಿದ್ದು ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಟಿಕೆಟ್ ತಗೊಂಬಕ್ಕೋಸ್ಕರ ಇವಾಗ ಇದು ಮಾಡ್ತಾ ಇದ್ದಾರೆ, ಇವಾಗ ನಿಮ್ದು ಹೆಸರಿಡ್ತಾ ಇದ್ದೀವಿ ಅಂತ ಹೇಳಿ ಅವ್ರ ಆಪಾದನೆ.
ಇವಾಗ ಆ ಆಪಾದನೆನ ನಾವು ಖಂಡಿಸ್ತೀವಿ,
ಇವಾಗ ಎಲ್ಲರೂ ನಿಂತ್ಕೊಳ್ಬೇಕನ್ನೋರು ಯಾರೂ ಇಲ್ಲ ಪಾಪ.
ಹಾಂ,
ಆ ಆಪಾದನೆ ನಾವು ಖಂಡಿಸ್ತೀವಿ.
ಇವ್ರಿಗೆ ಬೇಕು ಅಂತ ಟಿಕೆಟ್ ಕೇಳೋರು ಇಲ್ಲಪ್ಪ. ಇಪ್ಪತ್ತ್ಮೂರು ಜನದಲ್ಲಿ ನಮಗೆ ಬೇಕು ಅಂತ ಕೇಳೋರು ಯಾರೂ ಇಲ್ಲ.
ಬೇಕು ಅಂತ ಕೇಳೋರು ಯಾರು ಇಲ್ಲ.
ಇನ್ನು ಅವಧಿ ಐತೆಲ್ಲ ಮೂರು ತಿಂಗಳು, ಅವೆಲ್ಲ ಕೇಳ್ತಾರ ಟಿಕೆಟ್ ಎಲ್ಲನ?
ಅಲ್ಲ, ನೀವು ಹೇಳ್ತಾ ಇದ್ರಲ್ಲ ಇನ್ನು ಮೂರು ತಿಂಗಳು ಐತೆ ಅವಧಿ, ಅದಕ್ಕೆ ಅವರು ಚುನಾವಣೆ ಗಿಮ್ಮಕ್ ಅಂದ್ರೆ ಅವರು ಚುನಾವಣಾ ಗಿಮ್ಮಕ್, ಇವ್ರು
ಎಲ್ಲ ಅವಧಿ ಆಗೋದ್ಮೇಲೆಲ್ಲ ಟಿಕೆಟ್ ಬರ್ ಬರೋದು ಇವೆಲ್ಲ ಕೇಳ್ತಾರ.
ಹಾ, ಇನ್ನು ನಮ್ಗೆ ಟಿಕೆಟ್
ಚುನಾವಣೆ ಗಿಮ್ಮಕ್ ಅಂತ ಅವರು.
ಅಲ್ಲ, ಒಂದು
ಬೇಕು ಅಂತಾನು ಯಾರು ಹೇಳಿಲ್ಲ, ಮಾತಾಡೂ ಇಲ್ಲ, ಇನ್ನು
ಅಲ್ಲ, ಟಿಕೆಟ್ ಪ್ರಸ್ತಾವನೆ ಬರೋದೇ ಇಲ್ವಲ್ಲ ಈಗ,
ನಾವು ಇಲ್ಲಿವರೆಗೂ ಯಾರು
ಬಂದೇ ಇಲ್ಲ.
ಹೆಂಗ್ ಬರುತ್ತೆ ಈಗ?
ಕೆಲಸ ಮಾಡ್ತಾರೋ ಅವ್ರಿಗೆ ಕೊಟ್ಟೇ ಕೊಡ್ತಾರೆ.
ಅವ್ರಿಗೇನು ಗೊತ್ತಿದ್ರೆ ಹೇಳೋಣ, ಇಂಥ ಇಂಥವ್ರು ಟಿಕೆಟ್ ಕೊಡಲ್ಲ
ಹಾ,
ನಮ್ಮ ಸಂಸ್ಕೃತಿನೇ ಅಲ್ಲ ಒಬ್ಬರನ್ನ ಮೆಚ್ಚೋದು, ಒಬ್ರಿಗೋಸ್ಕರ ನಾವು ಮಾಡೋದು.
ಅಂತ. ಪಾಪ ದೂರನೇ ಇದ್ದೀವಿ, ಅವ್ರು ಕೊಡಲ್ಲ ಅಂತ
ನಾವು ನಾವೇನು ಕೆಲಸ ಮಾಡಿದ್ರು ಜನಕ್ಕೋಸ್ಕರ ಮಾಡೋರು ನಾವು.
ಈಗ ಅವರೊಂದು ಹೇಳಿದ್ದಾರೆ ಸರ್, ಈಗ ಹೇಳಿದ್ರು, ಈಗ ಕುಮಾರಸ್ವಾಮಿ ಬಡಾವಣೆ ಅಂತ ಇದ್ದರೆ ಪಟ್ಟಣಕ್ಕೆ ಏನು ನಷ್ಟ, ವೆಂಕಟರಮಣಪ್ಪ ಬಡಾವಣೆ ಅಂತ ಮತ್ತೆ ಇಟ್ಟರೆ ಏನು ಲಾಭ ಐತೆ, ಜನಗಳನ್ನ ಗೊಂದಲಕ್ಕೆ ಈಡು ಮಾಡಿಸದೆ ಇನ್ನು ಬೇರೆ ಬೇರೆ ಬಡಾವಣೆಗಳಿದ್ದಾವೆ, ಅದಕ್ಕೆ ಹೆಸರಿಡಲಿ, ಅವ್ರ ಹೆಸರು ನಾವು ಬೇಡ ಅಂತ
ಹ್ಞೂ ಹ್ಞೂ
ಯಾವ್ಯಾವ ಇದಾವೆ
ಹೇಳ್ತಾರೆ.
ಅಲ್ಲ,
ಯಾವ್ಯಾವ ಪಟ್ಟಣದಲ್ಲಿ ಎಷ್ಟು ಇನ್ನೂ ಹೆಸರಿಡಲಿಲ್ಲ.
ಈಗ ಕಷ್ಟ
ಎಲ್ಲ
ಹಂಗಲ್ಲ ಹನುಮಂತರಾಯಪ್ಪ
ಬಿದ್ದು ಮಾಡಿರೋ ಅವರು,
ಕಷ್ಟ
ಅವರೇ,
ಹಾಂ,
ಬಿಟ್ಟು
ಅವ್ರು ಬಿಟ್ಬಿಟ್ಟು
ಯಾರೇ ಆಗಲಿ
ಕೊಟ್ಟಿದ್ದಾರೆ.
ಬೇರೆಯವ್ರ ಹೆಸರು ಇಟ್ಟರೆ ಅದು ಹೆಂಗೆ ಇಡ್ತೀರಾ?
ಇವಾಗ ನಿಮ್ಮ ಮ ನೀವು ಒಂದು ನೀವು ಒಂದು ಪಟ್ಟಣ ಪಂಚಾಯತಿ ಇದರಲ್ಲಿ ಇದ್ದೀರಾ, ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಅಭಿವೃದ್ಧಿಗೆ ಒಂದರಿಂದ ನೂರರಷ್ಟು ಸಹಕಾರ ಮಾಡಿ ಅವ್ರ ಹೆಸರು ಅಂದೇ ಎರಡು ಸಾವಿರದ ಒಂಬತ್ತರದ ಒಂಬತ್ತರಲ್ಲೇ ಅವ್ರು ಇಟ್ಟಿದ್ದಾರೆ ಆ ಹೆಸರನ್ನ.
ಗ್ರಾಮ ಪಂಚಾಯತ್ ಮೆಂಬರು.
ಆ ಹೆಸರನ್ನ ನಾವು ಇವತ್ತು ಚಾಲು ತಂದಿದ್ದೀವಿ ಅಷ್ಟೇ. ಇವಾಗ ಅವ್ರಿಗೆ ಒಂದು ವೇಳೆ ಹಿಂಗೆ ಮಾತಾಡೋಣ, ನೀವು ಹೇಳೋದಕ್ಕೆ ಕುಮಾರಸ್ವಾಮಿ ಅವ್ರ ಕೊಡುಗೆ ಏನು ಆ ಬಡಾವಣೆಗೆ?
ಹ್ಞೂ.
ಇವ್ರು ಹೇಳ್ತಾ ಇದ್ದಾರಲ್ಲ ಕುಮಾರಸ್ವಾಮಿ ಅವರು ದೊಡ್ಡವರು, ನಾವು ಅವ್ರನ್ನ ಮಾತಾಡೋಷ್ಟು ಶಕ್ತಿ ನಮಗಿಲ್ಲ.
ಏನು ಕೊಡಿ ಕೊಟ್ಟಾರ?
ಇವಾಗ ಎಲ್ಲರೂ ಆಗಲಿ ನಾವೇ ಆಗಲಿ ಏನೋ ಒಂದು ನಮ್ಮ ಕೊಡುಗೆ ಇದ್ದರೆ ನಮ್ಮ ಹೆಸರಲ್ಲಿ ಇರುತ್ತೆಪ್ಪ ಅನ್ನೋದನ್ನು ಒಂದು ಇದು ಮಾಡ್ತೀವಿ. ಇವಾಗ ಯಾರ ಕೊಡುಗೆ ಏನಿದೆ ಅದರಲ್ಲಿ ನೀವೇ ನೋಡಿ.
ಅವರೆಲ್ಲ ಅರ್ಧ ಬರ್ಧ ಕಟ್ಟಿ ಹೋಗಿದ್ರು. ಕುಮಾರಸ್ವಾಮಿ ಸಿ ಎಂ ಆದ್ಮೇಲೆ ನಾವು ದುಡ್ಡು ಹಾಕಿ ಎಲ್ಲ ರೆಡಿ ಮಾಡಿದ್ವಿ ಅಂತ ಅವ್ರು ಹೇಳ್ತಾರೆ.
ಇಲ್ಲ ಇಲ್ಲ, ಅದು ತಪ್ಪು ಅದು.
ದುಡ್ಡು ಹಾಕಿ ಅದು ತಪ್ಪು ತಪ್ಪು
ಇಲ್ಲ ಇಲ್ಲ, ದುಡ್ಡು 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 ಹಾಕಿಲ್ಲ,
ಹಾಂ,
ಇನ್ಫಾರ್ಮೇಷನ್ನು.
ಏನಿಲ್ಲ.
ನಾವು ನೋಡಿಲ್ಲ ಸರ್ ದಾಖಲಾತಿಗಳು, ಅವ್ರು ಹೇಳ್ತಾ ಇರೋದು.
ನಾವು ನೋಡಿ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ, ನಾವು ಅವ್ರಿಗೆ ಪೇಮೆಂಟ್ ಮಾಡಿರೋದು ಎಲ್ಲ ರೆಕಾರ್ಡ್ಸ್ ಇದೆ ನಮ್ಮಲ್ಲಿ.
ಅವ್ರು ಹೇಳ್ತಾರಲ್ಲ, ಅವ್ರು ಹೇಳ್ತಾರೆ, ನಾವು ನಾವು ಕೇಳ್ತಿರ್ಬೇಕಷ್ಟೇ.
ಗೃಹ ಮಂಡಳಿ, ರಾಜೀವ್ ಗಾಂಧಿ ಗೃಹ ಮಂಡಳಿಯಿಂದ ನಾವು ಪೇಮೆಂಟ್ ಮಾಡಿಸಿರೋದು, ಹಕ್ಕುಪತ್ರ ಕೊಡಿಸಿರೋದು ತಾಲೂಕು ಆಫೀಸಿಂದ.
ಮಾಡಿರೋರು ಯಾರು, ಸೈಟ್ ಕೊಟ್ಟಿರೋರು ಯಾರು, ಎಲ್ಲ ಗೊತ್ತಿರುತ್ತಲ್ಲ.
ಅವ್ರು ನಿಜವಾದ ಕಾಳಜಿನೇ ಇದ್ದರೆ ಕುಮಾರಸ್ವಾಮಿ ಅವರು ಹೆಂಗ ಸೆಂಟ್ರಲ್ ಮಿನಿಸ್ಟರ್, ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಕೈಗಾರಿಕಾ ಮತ್ತು ಉಕ್ಕು
ಹ್ಞೂ ಇನ್ನು ತನ್ನಿ ಇವಾಗ
ಈ ಯಾವುದೇ ಇವಾಗ ನಿಮ್ಮ ಬಾಡಿ ಐತೆ, ಈಗ ವೆಂಕಟರಮಣ ಬಡಾವಣೆ, ಮತ್ತೆ ಜೆ ಡಿ ಎಸ್ ಅವ್ರು ಬಂದ್ರೆ ಮತ್ತೆ ಕುಮಾರಸ್ವಾಮಿ ಬಡಾವಣೆ, ಅವಾಗ ಹೆಂಗೆ ಗೊಂದಲ?
ಸಚಿವರಾಗಿದ್ದಾರೆ ಅವರು. ಅವ್ರು ಏನನ್ನ ಬೇಕಾದರೆ ನಮ್ಮ ಪಾವಗಡ ಪಟ್ಟಣಕ್ಕೆ ಒಂದು ಕಾರ್ಖಾನೆ ತಂದು ಜನರ ಹತ್ರ ಶಬಾಷ್ಗಿರಿ ಪಡೆದುಕೊಳ್ಳಿ. ಪಾವಗಡದಲ್ಲಿ ಏನೇ ಅಭಿವೃದ್ಧಿ ಆದರೂ
ಆವಾಗ ಮಾ
ಪರ್ಮನೆಂಟ್ ಸೊಲ್ಯೂಷನ್ ಆದ್ರೂ ಮಾಡಿ, ಇವಾಗ ಮಾಡಿದ ಮೇಲೆ ಮತ್ತೆ ಮಾಡಂಗಿಲ್ಲ ಅಂತ
ಕೂಡ ಇಲ್ಲ ಸರ್, ಪಾವಗಡದಲ್ಲಿ ಏನೇ ಅಭಿವೃದ್ಧಿ ಆದ್ರೂ ಕೂಡ ವೆಂಕಟರಮಣಪ್ಪ ಅವ್ರ ಕಾಲದಲ್ಲೇ ಆಗಿರೋದು.
ಅಧ್ಯಕ್ಷರೇ, ಬಡಾವಣೆ ಅಂತ ಹೆಸರು ಇಡ್ಬಾರ್ದು, ಬೇಡ, ಅದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿ ಹೋಗಿ.
ಇವಾಗ ನಾವು ಮಾಡಿರೋದೇ
ನಾವು ಮುಂದೆ ಬಾಡಿ ಮಾಡಿರೋದಪ್ಪ, ನಾವು ಚೇಂಜ್ ಮಾಡಿಲ್ಲ, ಚೇಂಜ್ ಮಾಡಿಲ್ಲ.
ನಾವು change ಮಾಡಿಲ್ಲ.
ನೀವು ತಪ್ಪು ದಾರಿ ತೋರಿಸ್ತಾ ಇದ್ದೀರಾ. ನಮ್ಮ ಬಾಡಿ ಚೇಂಜ್ ಮಾಡಿಲ್ಲ, ನಾವು ಬೋರ್ಡ್ ಮಾತ್ರ ಹಾಕ್ತಾ ಇದೀವಿ.
ಇನ್ನೊಂದೇನು ಗೊತ್ತಾ, ಫಸ್ಟ್ ಎಮ್ ಎಲ್ ಎ ಶಾಸಕರ ಅಧ್ಯಕ್ಷತೆ ಇದ್ದಾಗ ಅವ್ರ ಹೆಸರು
ಮಾಡಿಸಿರೋದಕ್ಕೆ ನೋಡಿ, ವಸತಿ ಗೃಹ ಗೃಹ ಮಂಡಳಿಗೆ ನಾವು ಪ್ಲೆಡ್ಜ್ ಮಾಡಿದ್ದೇವೆ. ಪ್ರತಿಯೊಬ್ಬರ ಹತ್ರ ಪ್ಲೆಡ್ಜ್ ಮಾಡಿಸಿದ್ದೀವಿ. ಇನ್ನ ಏನು ಹಕ್ಕುಪತ್ರ ಇದೆಯಲ್ಲ, ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಇನ್ನ ಸುಮಾರು ಪುರಸಭೆಯಲ್ಲೇ ಇದೆ. ಶಾರ್ಟ್ಲಿ ಒಂದು ಫಂಕ್ಷನ್ ಮಾಡಿ ನಾವು ಇದು ಫಲಾನುಭವಿಗಳಿಗೆ ನಾವು ಹಸ್ತಾಂತರಿಸ್ತೀವಿ.
ಹಕ್ಕುಪತ್ರದಲ್ಲಿ ಲೇಔಟ್ ಹೆಸರು ಐತೇನೆ ಸರ್?
ಲೇಔಟ್ ಇಲ್ಲ, ಆಶ್ರಯ ಬಡಾವಣೆ.
ಮುಂಚೆಯಿಂದನೂ ಅಷ್ಟೇ.
ಆಶ್ರಯ ಯೋಜನೆ, ಹೆಸರೇನು ಇಟ್ಟಿಲ್ಲ.
ಅದೇ ಮತ್ತೆ ಏನನ್ನ ಅದರಲ್ಲಿ
ಇಲ್ಲ ಇಲ್ಲ, ಆಶ್ರಯ ಬಡಾವಣೆ.
ಅವ್ರು ಕೊಟ್ಟಿಲ್ವಲ್ಲ ಅವ ಬಡಾವಣೆ.
ಇದು ಇದೆ, ಯಾವತ್ತು ಮಾರ್ಟಿಗೇಜ್ ಆಗಿರೋದು ಇದು ಮೂರು ಎಂಟು ನಾಲ್ಕರಲ್ಲಿ.
ರೆಸಲ್ಯೂಷನ್ ಕಾಪಿ ಕೊಡಿಸಿ ಸರ್.
ಕೊಡಿಸ್ತೀನಿ, ಇದು ಇದೆ ಇದೆ, ಕೊಡ್ತೀನಿ ನಿಮಗೆ.
ಎಲ್ಲ
ನೋಡಿ, ಇದು ಮಾರ್ಟಿಗೇಜ್ ಆಗಿರೋದು ಮೂರು ಎಂಟು ಎರಡ್ ಸಾವಿರದ ನಾಲ್ಕು. ಅವಾಗ ವೆಂಕಟರಮಣಪ್ಪರೇ ಎಮ್ ಎಲ್ ಎ.
చెప్తారు ಫೋನ್.
ಎಲ್ಲೋ ಒಂದು ಕಡೆ ಬುಕ್ಕಲ್ಲಿ ಬರ್ದಿದ್ದಾರೆ ಅಂತ ಹೇಳ್ತಾರೆ.
ಹಾ, ಬುಕ್ಕಲ್ಲಿ ಬರ್ದಿದ್ದಾರೆ ಅಂತಾರೆ.
ಬುಕ್ಕಲ್ಲಿ ಬರೆಯೋಕ್ಕಾಗುತ್ತಾ?
ಇನ್ನು ಸೈಡ್ ಕೊಡುವಾಗ ಇನ್ನು ತಿಮ್ರ ಎಮ್ ಎಲ್ ಕ್ಯಾಂಡಿಡೇಟ್ ಅನ್ಕೊಂಡಿರಲಿಲ್ಲ, ಎಮ್ ಎಲ್ ಎ ಆಗಿರಲಿಲ್ಲ. ಅದೇಂಗ್ ಬರ್ತೈತೆ ಅವ್ರದ್ದು? ವಿಧಾನಸೌಧ, ಹಾ, ಇವಾಗ ಡಿವೈಡರ್ ಲೈಟ್ಗಳು ಎಲ್ಲ ಕಾಲದಾಗ ಆಗಿರೋ ಎಲ್ಲ ಎಲ್ಲ
ಪುರಸಭೆ. ಪುರಸಭೆ ಆಫೀಸು. ಎಲ್ಲ
ಯಾರು ಡೆವಲಪ್ ಮಾಡ್ತಾರೆ ಅವ್ರ ಹೆಸರು ಇರ್ತಾರೆ.
ಡೆವಲಪ್
ಡೆವಲಪ್ ಮಾಡ್ತಾರೆ ನಮ್ಮ ಹೆಸರು ಇರ್ತಾರೆ, ಅದೇ ಇರ್ತಾರೆ.
ಅದು ಯಾಕೆ ಗೊತ್ತಾ ಹೆಸರಿಟ್ಟಿದ್ದು?
ಎಪ್ಪತ್ತೆಂಟು ವರ್ಷದಲ್ಲಿ ಕಾಂಗ್ರೆಸ್ ಇಲ್ಲಿ.
ಆಳಿರೋರು.